ಶೃಂಗಾರ ದೇವತೆಗೆ ಮೈ ಮರೆತೆನು ಈ ಮಧುರವಾಣಿಗೆ, ಈ ಮಧುರವಾಣಿಗೆ.
ನಾವಲ್ಲಿದೆನು ಶೃಂಗಾರ ಮೂರುತಿಗೆ, ನಾವಲ್ಲಿದೆನು ಶೃಂಗಾರ ಮೂರುತಿಗೆ, ಮೈ ಮರೆತೆನು ಮೈ ಮರೆತೆನು ಈ ಮಧುರವಾಣಿಗೆ, ಈ ಮಧುರವಾಣಿಗೆ.
ಆಹಾ. ಮಾಮರದ ತಂಗಾಳಿ ಕೈಯಂದು ತಿಳಿಸಿದೆ. ಲಾ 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 ಮಾಮರದ ತಂಗಾಳಿ ಕೈಯಂದು ತಿಳಿಸಿದೆ. ಮನದೇವಿ ಮಡಿಲಲ್ಲಿ ಹಸಿರದನು ಹಾಸಿದೆ. ಈ ಮನವು ಏಕೋ ಏನೋ ನಿನ್ನ ತಲೆಯೆಂದು ಕರೆದಿದೆ. ಈ ಮನವು ಏಕೋ ಏನೋ ನಿನ್ನ ತಲೆಯೆಂದು ಕರೆದಿದೆ.
ಒಲಿದೆ ಎಂದು ಕರೆದಿದೆ.
ನಾವಲಿದೆನು ಶೃಂಗಾರ, ನಾವಲಿದೆನು ಶೃಂಗಾರ ಮೂರುತಿಗೆ.
ಹೌದಾ?
ಚೈತ್ರದ ಕೋಗಿಲೆಯು ಕೂಹು ಎಂದು ಕೂಗಿದೆ. ಈ ನನ್ನ ಎದೆ ಬಡಿತ ಇಳೆ ಇಳೆ ಎಂದು ಹೇಳಿದೆ. ಲಾ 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 ಲಾ. ಚೈತ್ರದ ಕೋಗಿಲೆಯು ಕುಹು ಕುಹು ಎಂದು ಕೂಗಿದೆ. ಈ ನನ್ನ ಎದೆ ಬಡಿತ ಎಂದು ಹೇಳಿದೆ. ಈ ಮನಸ್ಸು ಏಕೋ ನಿನ್ನ ಎಂದು ಕರೆದಿದೆ. ಈ ಮನಸ್ಸು ಏಕೋ ನಿನ್ನ ಎಂದು ಕರೆದಿದೆ. ನನ್ನ ಎಂದು ಕರೆದಿದೆ.
ಹೌದಾ? ನಾವೊಲಿದೆನು ಶೃಂಗಾರ ದೇವತೆ, ನಾವೊಲಿದೆನು ಶೃಂಗಾರ ದೇವತೆ.
ಮೈ ಮರೆತೆನು, ಮೈ ಮರೆತೆನು ಈ ಮಧುರವಾಣಿಗೆ, ಈ ಮಧುರವಾಣಿಗೆ.
ಹಲೋ, ನಿಲ್ ನಿಲ್ಲು. ಅಯ್ಯೋ, ಹುಚ್ಚು ವಿಕಾರವಾಗಿ ವಿಶ್ರಾಂತಿ ಹೊಂದಲು ಬಯಸಿದೆಯಾ? ಮೂಢಗಾಢವಾಗಿ ಯೋಚಿಸು. ನಿನ್ನನ್ನೇ ನಂಬಿದ ಶೀಲಾಳ ಶೀಲದ ಗತಿಯೇನು? ಕಳೆದು ಹೋದ ಶೀಲ, ಮುಳುಗಿ ಹೋದ ಹೊತ್ತು ಮತ್ತೆ ಸಿಗುತ್ತದೆ. ಶೀಲವೆಂಬುದು ಕ್ರಯಕ್ಕಿಟ್ಟ ಆಸ್ತಿ ಎಂದು ತಿಳಿಯ ತಿಳಿಗೇಡಿ. ಶೀಲವೇ ಹೆಣ್ಣಿನ ಆಸ್ತಿ. ಈಗ ಏನು ಹೇಳುವೆ?
ಶೀಲಾ, ಶೀಲಾ, ಏನಾಗಿದೆ ಶೀಲಾಳಿಗೆ?
ಮೋಹಿನಿ ಪ್ರೇಮಿಸಿ ಕಾಮಿಸಿದೆಯಲ್ಲೋ ಕಾಮುಕ.
ಆ, ನಾನು ಕಾಮುಕನೇ ಅಲ್ಲ, ಅಲ್ಲ, ಪ್ರೇಮ ರಕ್ಷಕ, ಸ್ತ್ರೀ ರಕ್ಷಕ. ಹೌದು, ಶೀಲಾಳನ್ನು ಪ್ರೇಮಿಸಿದೆ, ಅವಳನ್ನು ಕಾಮಿಸಿದೆ, ನನ್ನ ಹೃದಯ ಮಂದಿರದಲ್ಲಿ ಸ್ಥಾನ ಕೊಟ್ಟಿದ್ದೇನೆ. ನಾ ಮುಡಿಸಿದ ಹೂವು ಬಾಡಿದರು ನಾ ಮಾಡಿದ ಪ್ರೀತಿ ಬಾಡದಿರಲಿ. ಹುಟ್ಟುವುದು ಸತ್ಯ. ನಾವು ಬದುಕಿರುವವರೆಗೆ ಯಾವುದೇ ಪ್ರೀತಿ ಶಾಶ್ವತ ಎಂದು ಹೇಳಿ ಅವಳನ್ನು ಪ್ರೀತಿಸಿದೆ. ಅನೈತಿಕ ಸಂಬಂಧಕ್ಕೆ ಮಳೆ ಮಾಡಿ ಅವಳನ್ನು ದೇಹ ಸುಖ ಹೊಂದಿ ಒಂದು ಹೆಣ್ಣನ್ನು ಅವಳಿಯನ್ನು ಮಾಡಿದ ತಲೆ ತಿರುಕಳಾದೆ.
<laughs> ಗಾಡ್ is great. ಇದು ನೂರಕ್ಕೆ ನೂರು ಸತ್ಯ. ದೇವರು ಭಕ್ತ ಪರಾಧೀನ ಧರ್ಮ ರಕ್ಷಕ, ಧರ್ಮದ ಅಧಿಪತಿ. ನೀ ತಿಳಿದುಕೊಂಡಂತೆ ನೀ ಆಡುವ ನಾಟಕಕ್ಕೆ ತಾಳ ಹಾಕುವ ತಿಳಿಗೇಡಿಯಲ್ಲ. ನಿನಗೆ ನಿನ್ನ ತಂದೆಯ ಮಾತು ಮುಖ್ಯವೋ ಅಥವಾ ನಿನ್ನನ್ನೇ ನಂಬಿ ನಿನಗಾಗಿ ನಿನ್ನ ತನ್ನ ಪ್ರೇಮ
ಹೌದು ಹೌದು
ಧಾರೆಯಲ್ಲಿ ನಿನಗಾಗಿ ನಿನ್ನ ದರ್ಶನಕ್ಕಾಗಿ ಕಾದು ಕುಳಿತಿರುವ ಪ್ರೇಯಸಿಯ ಮಾತು ಮುಖ್ಯವೋ?
ಹೌದು, ನನಗೆ ಇಬ್ಬರು ಮಾತು ಮುಖ್ಯ. ಒಂದು ಕಡೆ ಕೆರೆ, ಇನ್ನೊಂದು ಕಡೆ ಬಾವಿ. ನಾನು ಎತ್ತ ಹೋಗಲಿ, ಏನು ಮಾಡಲಿ?
ಅಯ್ಯೋ ಹುಚ್ಚ, ನಿನಗೆ ಇಬ್ಬರು ಮಾತು ಮುಖ್ಯವಾದರೆ ಈಗ ಸತ್ಯ ಮೌನವಾಗುತ್ತದೆ. ಕರ್ಮ ಕಲೆ ತಲೆ ಎತ್ತಿ ನಿಲ್ಲುತ್ತದೆ. ಧರ್ಮ ಕರ್ಮದ ನಡುವೆ ದೇಹ ಅಲಸದೆ ಆಗರವಾಗಿ ಬಿಡುತ್ತದೆ. ಜೀವನ ಎಂಬ ಹೊಳೆಯಲ್ಲಿ ನಿನ್ನ ಬಾಳನೌಕೆ ಎರಡು ದಡ ಸೇರದೆ ದಿಕ್ಕು ತಪ್ಪಿ ನಡು ನೀರಿನಲ್ಲಿ ಮುಳುಗಿ ನಿನ್ನ ಬಾಳೊಂದು ಕಾರ್ಕತ್ತಲೆಯಿಂದ ಕೂಡಿದ ಮಸಣವಾಗಿ.
ಬಿಡುತ್ತದೆ.
ಹೌದು ಹೌದು, ನನ್ನ ಬಾಳು ಕಾರ್ಗತ್ತಲೆಯಿಂದ ಕೂಡಿದ ಮಸಣವಾಗಿ ಬಿಡುತ್ತದೆ.
ಹೇಗಾಯಿತು ಪ್ರೇಯಸಿ
ನಾನೀಗ ಏನು ಮಾಡಲಿ? ಶೀಲಾಳ ಮೋಹಪಾಶದಲ್ಲಿ ಬಂಧಿತನಾಗಲೇ
ನಮ್ಮೀ ಬಂಧನ
ಅಥವಾ ತಂದೆಯ ಮತನುಡಿಗಳ ಕಡಿವಾಣಿಗೆ ಕಟ್ಟು ಬೀಳಲೆ?
ಪ್ರೇಮ ಬಂಧನ
ಶೀಲಾ ಹುಟ್ಟಿ ಬೆಳೆದು ತಾ ಸುಟ್ಟು ಹೋಗುವೆನೆಂದರಿತರು ತನ್ನ ತವರನ್ನೇ ತೊರೆದು ನನ್ನ ಮೋಹಪಾಶದಲ್ಲಿ ಬಂಧಿತರಾದ ಶೀಲಾಳಿಗೆ ಒಂದು ಅರ್ಥಪೂರ್ಣವಾದ ಬಾಳು ಕೊಡುತ್ತೇನೆ.
ನಿನ್ನ ಪ್ರೀತಿಸಿ ಮರುಳ.
ಅಯ್ಯೋ ಹುಚ್ಚ, ನಿನಗೆ ಹೆಣ್ಣಿನ ವ್ಯಾಮೋಹ ಹೆಚ್ಚಾಯಿತಲ್ಲ. ನೀನು ಹಡೆದವರನ್ನು ಧಿಕ್ಕರಿಸುವೆಯ. ಹತ್ತು ಜನ ಸಾಧ್ಯ ಸಾಧಿಯರನ್ನು ತರಬಹುದು, ಆದರೆ ಹೆತ್ತ ಮಾತಾಪಿತರನ್ನು ತರಲು ಸಾಧ್ಯವೇ? ಹೆತ್ತ ಮಾತಾಪಿತರ ಋಣ ತೀರಿಸಲು ನಿನ್ನ ಮೈ ಚರ್ಮವನ್ನೇ ಸುಲಿದು ಪಾದರಕ್ಷೆ ಮಾಡಿ ಅವರ ಕಾಲಿಗೆ ಹಾಕಿದರೂ ಆ ಸ್ಥಾನದ ಋಣ ತೀರಿಸಲು ಅಸಾಧ್ಯ. ದುಡುಕುವುದಕ್ಕಿಂತ ಮುಂಚೆ ಸ್ವಲ್ಪ ಯೋಚಿಸು.
ಹೌದು, ನನ್ನ ಮನಸ್ಸಿನ ತಾಕಲಾಟದ ನಡುವೆ ಸ್ಥಿತಿಯ ಸ್ಥಾನ ಪಲ್ಲಟವಾಗುತ್ತೆ. ಹೌದು ಹೌದು, ನಾನೇ ಆತ್ಮಹತ್ಯೆ ಮಾಡಿಕೊಂಡರೆ? ಹೌದು, ಆತ್ಮಹತ್ಯೆ ಆತ್ಮಹತ್ಯೆ.
ಜಗದೀಶ, ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿಗಳ ಲಕ್ಷಣ. ಈ ವಿಷಯದಲ್ಲಿ ದುಡುಕಬೇಡ. ಉತ್ತಮ ಬೀಜ ಬಿತ್ತಿದರೆ ಅಲ್ಲಿ ಮುಳ್ಳಿನ ಗಿಡ ಬೆಳೆಯುತ್ತೆ ಮಗು.
ಅಪ್ಪಾಜಿ, ಮುಳ್ಳಿನ ಗಿಡ ಬೆಳೆದರೂ ಅದರಲ್ಲಿ ಕೋಮಲವಾದ ಗುಲಾಬಿ ಹೂವು ಬಿಡುತ್ತದೆ. ಅದರಲ್ಲಿ ಮೊಗ್ಗಾಗಿ ಅರಳಿದ ಹೂವು ಆ ಶಿವನ ಶಿರವೇರಿ ಪೂಜೆಗೆ ಅರ್ಪಿತವಾಗುತ್ತದೆ. ಅಪ್ಪಾಜಿ, ನೀನು ತಿಳಿದುಕೊಂಡಂತ ಶೀಲ ಮುಳ್ಳಿನ ಗುಲಾಬಿ ಅಲ್ಲಪ್ಪ, ನನ್ನ ಪಾಲಿನ ಬಂಗಾರದ ಹೂವು ಅಪ್ಪಾಜಿ, ಬಂಗಾರದ ಹೂವು.
ಬಂಗಾರದ ಹೂವು ಸಿರಿವಂತರ ಮುಡಿಯಲ್ಲಿ, ಹಣದ ರೂಪವೊಂದೇ ಅವರ ಮುಡಿಯನ್ನು ಏರಿ ಅವರ ಪರಿಸರದಲ್ಲಿ ಮಂಕಾಗಿ ಅರಳಿದ ಶಿವನ ಪಾದಕ್ಕೆ ಮೋಕ್ಷವಾಗುವುದಿಲ್ಲ ಜಗದೀಶ.
ಅಪ್ಪ
ನನಗೆ ಮುತ್ತೈದಿ ಮುಡಿಯಲಿ, ಮುತ್ತೈದಿ ಎಂದು ಎತ್ತಿ ತೋರಿಸುವ ಎಲೆ ಮರೆಯ ಹೂವಿನ ಅವಶ್ಯಕತೆ ನನ್ನ ಮನೆ ತನಕಿದೆ ಹೊರತು ನೀ ತಿಳಿದುಕೊಂಡಂತೆ ಚಿನ್ನದ ಕಣಿಯಲ್ಲ.
ಅಪ್ಪಾಜಿ ಅಪ್ಪಾಜಿ, ನಾ ಆ ಅರ್ಥದಲ್ಲಿ ಹೇಳಿಲ್ಲ ಅಪ್ಪಾಜಿ. ನೀವು ಅಪಾರ್ಥವಾಗಿ ತಿಳಿದುಕೊಂಡರೆ ನನ್ನ ಗತಿ ಹೇಗೆ?
ಜಗದೀಶ, ನಿನ್ನ ಸ್ಥಿತಿಯ ಗತಿ ದುರ್ಗತಿಯಾಗದಿರಲಿ ಎನ್ನುವುದೊಂದೇ ನನ್ನ ಆಸೆ. ಸ್ತ್ರೀ ಮುತ್ತೈದೆ ಎಂದು ಎತ್ತಿ ತೋರಿಸುವುದು ಚಿನ್ನದ ಸರವಲ್ಲ, ಚಿನ್ನದ ಬಳೆಯೂ ಅಲ್ಲ. ಪತಿಯು ಸತ್ತನೆಂದರೆ ಸತಿಯ ಕೊರಳಲ್ಲಿಯ ಚಿನ್ನದ ಸರವನ್ನು ಹರಿಯುವುದಿಲ್ಲ, ಚಿನ್ನದ ಬಳೆಗಳನ್ನು ಹೊರೆಯುವುದಿಲ್ಲ. ಅವಳ ಕೊರಳಲ್ಲಿಯ ಕರಿಮಣಿಯ ಸರ, ಕೈಯಲ್ಲಿನ ಹಸಿರು ಗಾಜಿನ ಬಳೆಗಳು ಪತಿಯ ಪದಂತನಿಗೆ ಸೇರುತ್ತವೆ ಹೊರತು ನೀ ತಿಳಿದುಕೊಂಡಂತೆ ಅವೆಲ್ಲ ಚಿನ್ನದ ಆಭರಣ ಮಗು. ಹೆಣ್ಣಿನ ಹಣೆಯ ಸಿಂಧೂರ ಸಿಂಗಾರವಲ್ಲ ಮಗು. ಹಣಕ್ಕೆ ಸರಿ ಹೋಗೋ ಹಣ್ಣು ತರಬಹುದು, ಗುಣಕ್ಕೆ ಸರಿ ಹೋಗೋ ಹೆಣ್ಣು ತರಲು ಸಾಧ್ಯವಿಲ್ಲ. ಅಸಾಧ್ಯ ಎಂಬ ಮಾತಿಗೆ ಸಾಧ್ಯ ಎಂದು ಜನ್ಮ ಕೊಚ್ಚಬೇಡ ಜಗದೀಶ. ಮದುವೆ ಆಗುವ ತನಕ ಹುತ್ತು ಬಿಡಲಿಲ್ಲ, ಹುತ್ತು ಬಿಡುವವರೆಗೂ ಮದುವೆ ಆಗಲಿಲ್ಲ ಅನ್ನುವ ಹಾಗೆ ಈ ನಿನ್ನ ಹರಿಯದ ವಯಸ್ಸಿನ ಮಬ್ಬಿನಲ್ಲಿ ದುಡುಕಬೇಡ, ದುಡುಕಿ ಕೆಡಬೇಡ.
ಅಪ್ಪಾಜಿ, ನನ್ನ ಮನಸ್ಸನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ನನ್ನ ಮನದ ವೇದನೆ ನಿಮಗೆ ಹೇಗೆ ಅರ್ಥವಾಗಬೇಕು ಅಪ್ಪಾಜಿ? ಶೀಲಾ ಶೀಲವತಿ ಅಪ್ಪಾಜಿ, ಶೀಲವತಿ. ಅವಳು ನನ್ನನ್ನೇ ನಂಬಿದ್ದಾಳೆ, ನನ್ನ ಮೋಹ ಪಾಶದಲ್ಲಿ ಬಂಧಿತಳಾಗಿದ್ದಾಳೆ. ಅವಳಿಗೆ ನಾನು ತಪ್ಪು ಮಾಡಬಹುದೇನಪ್ಪ? ಕಲಿತವನಾದ ನಾನೇ ಈ ರೀತಿ ತಪ್ಪು ಮಾಡಿದರೆ ಹೇಗೆ ಅಪ್ಪಾಜಿ?
ಜಗದೀಶ, ಮನುಷ್ಯ ತಿನ್ನುವ ಕುಲ್ಲಿಗೆ ಬಡವನಾದರೂ ಕುಲಕ್ಕೆ ಮಾತ್ರ ಬಡವನಾಗಬಾರದು. ಸಿರಿ ಸಂಪತ್ತನ್ನೇ ಕಳೆದುಕೊಂಡರೂ ಮಾನವೀಯತೆಯನ್ನು ಮಾತ್ರ ಕಳೆದುಕೊಳ್ಳಬಾರದು. ನೀನು ಯಾವ ಕುಲವಿನನ್ನು ನಂಬಿದೀಯಾ, ಮದುವೆ ಆಗುತ್ತೀನೆಂದು ಮಾತು ಕೊಟ್ಟಿದ್ದೀಯಾ ಅಂತ ನಾನು ಕುಲಘಾತಕನಾಗಲೇ? ನನ್ನ ವಂಶ ಕುಂತ ಉತ್ತಮ ಭವಿಷ್ಯದಂತೆ ಸಾಗುವುದು ಬೇಡವೇ? ಎಂಥ ಕುಲವಿನ ಮಗು ಹುಟ್ಟಿದನಲ್ಲ ಎಂದು ಸಂಕಟ ಪಡುವ ಸಮಯದಲ್ಲಿ ವೇದಾಂತ ಹೇಳುವ ಅವಶ್ಯಕತೆ ಮಾತ್ರ ಇಲ್ಲ ಜಗದೀಶ್. ಅವಳನ್ನು ಈ ಮನೆಗೆ ತಂದುಕೊಳ್ಳ ತಪ್ಪು ಮಾತ್ರ ನಾ ಮಾಡುವುದಿಲ್ಲ.
ಅಪ್ಪಾಜಿ, ನನ್ನ ಹಾಗೂ ಶೀಲಾಳ ಪ್ರೀತಿಯ ವೃಕ್ಷಕ್ಕೆ ನೀರೆರೆದು ಅದನ್ನು ಬೆಳೆಸಿ ಅಪ್ಪಾಜಿ, ನಿಮ್ಮ ಮಗಳ ಬಾಳು ಸಂತೋಷವಾಗಿರಲೆಂದು ಆಶೀರ್ವದಿಸುವುದಿಲ್ಲವೇ? ನಿಮ್ಮ ಮನೋಭಾವ ಎಂತಾದ್ರೆ ಅಪ್ಪಾಜಿ, ಶೀಲಾ ನನ್ನನ್ನೇ ನಂಬಿದ್ದಾಳೆ, ಅವಳನ್ನು ಬಿಟ್ಟು ಬದುಕುವುದು ಸಾಧ್ಯವಿಲ್ಲ ಅಪ್ಪಾಜಿ, ಸಾಧ್ಯವಿಲ್ಲ.
ಅದು ಮಾತ್ರ ಸಾಧ್ಯವಿಲ್ಲ ಜಗದೀಶ್. ಒಬ್ಬನೇ ಮಗನೆಂದು ಉಬ್ಬಿನಿಂದ ಬೆಳೆಸಿದ್ದು ತಪ್ಪಾಯಿತು. ನನ್ನ ಮಗ ಶಿಷ್ಯನ ಸಿಪಾಯಿಯಾಗುತ್ತಾನೆ, ನಮ್ಮ ದೇಶದ ಭವಿಷ್ಯಕ್ಕೆ ನಾಂದಿ ಹಾಡುತ್ತಾನೆ ಅಂತ ನಾ ಕಟ್ಟಿದ ಕನಸಿನ ಅರಮನೆಗೆ ಹೆಣ್ಣಿನ ಯಾಮ ಎಂಬ ಸಿರಿಮದ್ದನ್ನಿಟ್ಟು ನುತ್ತು ನೂರು ಮಾಡಿದೆನು ಕುಲಘಾತುಕ.
ಅಪ್ಪಾಜಿ, ನೀವು ತಿಳಿದುಕೊಂಡಂತೆ ಶಿಸ್ತಿನ ಸಿಪಾಯಿ ಅಂದರೆ ಅದಕ್ಕೆ ಅರ್ಥವಿಲ್ಲ ಅಪ್ಪಾಜಿ. ಶಿಸ್ತು ಶಿಕ್ಷಣದ ಹೆಬ್ಬಾಗಿಲು, ಅದರಲ್ಲಿ ಕಳೆಯುವ ಧರ್ಮ ಮನೋಧರ್ಮ. ಆ ಧರ್ಮದಲ್ಲಿ ಕಲಿಯುವವರು ನಾವಲ್ಲ ಅಪ್ಪಾಜಿ, ನಾವಲ್ಲ.
ಜಗದೀಶ, ಶಿಕ್ಷಣದಲ್ಲಿ ನಾವು ಕಲಿಯಬೇಕಾದ ನೀತಿ ಒಂದಿದೆ, ಅದೇ ಮಾನವೀಯತೆ. ಆ ಮಾನವೀಯತೆಯನ್ನು ನೀನು ಕಲಿತಿಲ್ಲ, ಕಲಿತವನಂತೆ ಜಿಗದಾಡುವುದರಲ್ಲಿ ಯಾವ ಅರ್ಥವೂ ಇಲ್ಲ.
ಹಾಗಾದರೆ ನಿಮ್ಮ ಅಂತಿಮ ತೀರ್ಮಾನ?
ನಿಮ್ಮಪ್ಪ ನಾನು ಆಡಿದ ಮೇಲೆ ಒಂದೇ ಮಾತು, ಮಾತೇ ಮುತ್ತು, ಮಾತೇ ಮುಖ್ಯ.
ಅಪ್ಪಾಜಿ, ಅದು ನನ್ನ ಮನೋಧರ್ಮಕ್ಕೆ ವಿರುದ್ಧವಾದರೆ ಇಷ್ಟು ನಿಮಗೆ ಕೊಟ್ಟ ಗೌರವ ಧಕ್ಕೆ ಬರೆದುಕೊಳ್ಳಂತೆ ಹಾಗೆ ನೋಡಿಕೊಳ್ಳಿ. ಇಲ್ಲವಾದರೆ
ಇಲ್ಲವಾದರೆ ಏನು ಮಾಡುತ್ತೀಯ ಜಗದೀಶ? ಪೋಷಕ ಎಂಬ ಕಲೆಗಾರ ಮಕ್ಕಳು ಎಂಬ ಶೀಲೆಯನ್ನು ತನ್ನ ಬುದ್ಧಿ ಚಾತುರ್ಯದಿಂದ ಉತ್ತಮ ಮೂರ್ತಿಯನ್ನಾಗಿ ಮಾಡಿ ಸಮಾಜ ಎಂಬ ಗುರಿಗೆ ಅರ್ಪಿಸಿದರೆ ಆತನನ್ನು ಮಾನವ ಪಶು ಅಂತಾರೆ. ಇಲ್ಲವಾದರೆ ಅರ್ಥವಾಯ್ತೆ?
ಅಪ್ಪಾಜಿ, ಪೋಷಕ ಹಾಗೂ ಜಾತೀಯತೆ ಪರಿಸರ ಬೆಳೆದಲ್ಲಿ ನೀವು ರಾಷ್ಟ್ರೀಯ ನಾಯಕರಾಗಿದ್ದೇ ತಿಳಿದುಕೊಳ್ಳುತ್ತೇನೆ. ಅದು ನಿಮಗೆ ಬಿಟ್ಟಿದ್ದು ಅಪ್ಪಾಜಿ, ನಿಮಗೆ ಬಿಟ್ಟಿದ್ದು.
ಮುಚ್ಚು ಬಾಯಿಯ ವ್ಯಕ್ತಿ, ಮಕ್ಕಳ ಭವಿಷ್ಯಕ್ಕೆ ಹಣ ಕೂಡಿರುವ ಯಜಮಾನ ಕಳ್ಳನಿಗಿಂತಲೂ ಹೆಚ್ಚು ಅಂತ ತಿಳಿದುಕೊಂಡಿದ್ದೇನೆ.
ಅಪ್ಪಾಜಿ,
ಹೆಚ್ಚಿಗೆ ಮಾತಾಡಿದರೆ ನಾಲಿಗೆ ಸೀಳು ಬಿಡುತ್ತೇನೆ, ಹುಷಾರ್.
ಅಪ್ಪಾಜಿ, ನೀವು ಏನೇ ಹೇಳಿದರೂ ಶೀಲಾ ನನ್ನ ಬಾಳಿನ ಸಂಗಾತಿ. ಅವಳೇ ನನ್ನ ಉಸಿರು, ಅವಳೇ ನಿಮ್ಮ ಮನೆಯ ಸೊಸೆ, ಅರ್ಥಾತ್ ನಿಮ್ಮ ಮನೆಯ ಸೊಸೆ ಅಪ್ಪಾಜಿ. ನಿಮ್ಮ
ಲೇ ಜಗದೀಶ, ನೀನು ನನ್ನ ರಕ್ತ ಹಂಚಿಕೊಂಡು ಹುಟ್ಟಿದೀಯ, ನಿನಗೆ ಅಷ್ಟು ಕೊಬ್ಬು. ನಾನು ನಿಮ್ಮಪ್ಪ ಕಣೋ, ನನಗೂ ಸ್ವಾಭಿಮಾನ ಅನ್ನೋದೊಂದಿದೆ. ಶೀಲ ನನ್ನ ಮನೆಗೆ ಸೊಸೆಯಾಗಿ ಬಂದಳೆಂದರೆ ಅಲ್ಲಿ ನೀನು ನಿನ್ನ ಮೆಚ್ಚಿದವಳು ಇರಬೇಕು ಒಂದು, ಇಲ್ಲ ನನ್ನ ಹೆಣ ಬೀಳಬೇಕು ಒಂದು. ಇದರ ಮೇಲೆ ಇದರ ಮೇಲೆ ನಿನ್ನಿಷ್ಟ.
ಅಪ್ಪಾಜಿ, ಅಪ್ಪಾಜಿ ತುಡುಗಬೇಡ ಅಪ್ಪಾಜಿ, ತುಡುಕಬೇಡಿ.
ಜಗದೀಶ, ಹೋಗು, ಬಿಡು, ಅವಳನ್ನು ಮರೆತು ಬಿಡು. ನನಗೂ ಅಷ್ಟೇ ಕಣೋ, ನಿನ್ನನ್ನು ಕಳೆದುಕೊಂಡು ಬದುಕುವ ಇಂಚೆ ನನಗೂ ಇಲ್ಲ. ಇನ್ನಂಚ ಕಾಲೇ ಪರಂತ ಬುದ್ಧಿ, ಹೆಣ್ಣು ಮಾಯೆ, ಗಂಡು ಅವಳ ಅನುಯಾಯಿ. ನೀನು ನನ್ನ ಮನೆಯ ಆಶಾ ಜ್ಯೋತಿಯಾಗಬೇಕು, ಅಮರ ಜ್ಯೋತಿಯಾಗಬೇಕು. ನೀನು ನಿನ್ನ ಹೆಂಡತಿ ಮಕ್ಕಳು ನಗು ನಗುತ್ತಾ ನಂದ ಗೋಕುಲದಂತಿರುವ ನಿಮ್ಮ ಸಂಸಾರವನ್ನು ಕಣ್ತುಂಬ ನೋಡಬೇಕು ಅಂತ ನನ್ನ ಆಸೆ ಜಗದೀಶ. ಜಗದೀಶ, ತಂದೆ ತಾಯಿಯನ್ನು ಕಳೆದುಕೊಂಡು ತಗಲಿಯಾದ ನನ್ನ ತಂಗಿಯ ಮಗಳ ಜಾನಕಿಯನ್ನು ನಿನಗೆ ತಂದುಕೊಳ್ಳುತ್ತೇನೆಂದು ಮಾತು ಕೊಟ್ಟಿದ್ದೇನೆ. ಈ ಮಾತನ್ನು ಉಳಿಸಿಕೊಡು. ಇವು ನಿನ್ನ ಕೈಯಲ್ಲ ಕಾಲೆಂದು ಹಿಡಿದು ಬೇಡಿಕೊಳ್ಳುತ್ತೇನೆ. ಈ ಕೊನೆ ಆಸೆ ನಡೆಸುವ ಕುಲಪುತ್ರ ನೀನಾಗಬೇಕು, ಜಾನಕಿ ನಿನ್ನ ಹೆಂಡತಿಯಾಗಬೇಕು ಒಂದು, ಇಲ್ಲ ನನ್ನ ಅಂತಿಮ ಸಂಸಾರಕ್ಕೆ ಸಿದ್ಧತೆ ಮಾಡಬೇಕು ಒಂದು ತೀರ್ಮಾನ ನಿನ್ನ ಪಾಲಿಗೆ.
ಅಪ್ಪಾಜಿ, ತುಡುಕಬೇಡಿ ಅಪ್ಪಾಜಿ, ತುಡುಕಬೇಡಿ.
ನಿರ್ಧಾರ ಬದಲಾಗದು ಜಗದೀಶ್, ತೀರ್ಮಾನ ನಿನ್ನ ಪಾಲಿಗೆ.
ಒಂದು ಕಡೆ ಶೀಲಾ ಎಂಬ ಹೆಣ್ಣಿನ ವ್ಯಾಮೋಹ, ಇನ್ನೊಂದು ಕಡೆ ಪಿತೃವಾತ್ಸಲ್ಯ. ನಾನೀಗ ಯಾವುದನ್ನು ತ್ಯಾಗ ಮಾಡಲಿ? ಶೀಲಾ, ನಿನ್ನನ್ನು ಮದುವೆಯಾಗುವುದಿಲ್ಲ ಯಾವ ಬಾಯಿಂದ ಹೇಳಲಿ? ಒಂದು ವೇಳೆ ಶೀಲಾವನ್ನು ಮದುವೆಯಾಗುತ್ತೇನೆಂದು ಹೇಳಿದರೆ ಅಪ್ಪಾಜಿ ಬದುಕಿ ಉಳಿಯುವುದಿಲ್ಲ. ಹೌದು ಹೌದು, ಒಂದು ಹೆಣ್ಣಿಗಾಗಿ ತಂದೆಯನ್ನು ಬಲಿ ಕೊಟ್ಟ ನಾಮರ್ಥ ಎಂದು ಈ ಜನರು ಆಡುವ ಮಾತಿಗೆ ತಲೆ ತಗ್ಗಿಸಬೇಕಾಗುತ್ತದೆ. ಹೌದು, ನಾನು ಮಾನವನಾಗದೆ ಒಬ್ಬ ಕಾಮುಕನಾಗುತ್ತೇನೆ. ಶೀಲಾಳಿಗೆ ಒಂದು ಅರ್ಥಪೂರ್ಣವಾದ ಬಾಳು ಕೊಡುತ್ತೇನೆ. ಹೌದು, ಅಪ್ಪಾಜಿ ಎಲ್ಲ ವಿಷಯವನ್ನು ನನ್ನ ಮೇಲೆ ಬಿಟ್ಟಿದ್ದಾನೆ. ಹೌದು, ಶೀಲಾಳಿಗೆ ಏನೇ ಆಗಲಿ ಅವಳನ್ನು ಮದುವೆಯಾಗಿ ಒಂದು ಜೀವನ ಕೊಡುತ್ತೇನೆ. ಇದೇ ನನ್ನ ಕೊನೆಯ ನಿರ್ಧಾರ.
ದಯಮಾಡಿ ಈ ಸ್ಟೇಜಿನ ಒಳಗಡೆ ಇದ್ದವರು ಹೊರಗೆ ಹೋಗೋ ಮಟ ನಾಟಕ ನಾ ಸ್ಟಾರ್ಟ್ ಮಾಡಿಸ್ಕೊಡಲ್ಲ. ಬರಕತ್ತಾರಿ ಇಲ್ಲಿ ಒಬ್ರು ಹೋಗಿಲ್ಲ ಹೊರಗಡೆ, ಯಾರು ಹೊರಗೆ ಹೋಗೋ ಮಟ.